ಸ್ನೇಹಿತರೆ ನಮಸ್ಕಾರ, ನಾನು Vivek Kundapura. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆಯ ವಿಚಾರಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಆಲ್ಮೋಸ್ಟ್ ಆಗಿ ಎಲ್ಲರೂ ಕೂಡ ಒಂದು ಜಾಗ ಖರೀದಿಸುವ ಆಲೋಚನೆಯಲ್ಲಿ ಇರ್ತಾರೆ ಈ ಸಮಯದಲ್ಲಿ. ಆ, ಜಾಗ ತೆಗೆದುಕೊಳ್ಳುವ ಮುಂಚೆ ನಾವು ಏನೆಲ್ಲ ಅಂಶಗಳನ್ನು ಗಮನಿಸಬೇಕಂತ ನಮಗೆ ಗೊತ್ತಿರಬೇಕಾಗ್ತದೆ. ಯಾವುದೆಲ್ಲ ದಾಖಲೆಗಳನ್ನು ನಾವು ನೋಡಬೇಕು, ಯಾವ ದಾಖಲೆಗಳು ವೆರಿ ಇಂಪಾರ್ಟೆಂಟ್. ನಾವು ಜಾಗ ಖರೀದಿಸುವ ಮುಂಚೆ ಆ ವಾರಸುದಾರರ ಹತ್ತಿರ ಆ ದಾಖಲೆಗಳು ಇದೆ ಇಲ್ಲೋ ಅಂತ ನಾವು ಸ್ಪಷ್ಟಪಡಿಸಿಕೊಳ್ಬೇಕಾಗ್ತದೆ. ನಾವು ಅಕಸ್ಮಾತಾಗಿ ಅದನ್ನು ನೋಡದೆ ನಾವು ಖರೀದಿಸಿದರೆ, ಅಥವಾ ಆ ಜಾಗದ ಮೇಲೆ ಲೋನ್ ಇರ್ಬೋದು, ಅಥವಾ ಬೇರೆ ಬೇರೆ ಕೇಸ್ಗಳು ಇರ್ಬೋದು, ಇನ್ನಿತರ ಸಮಸ್ಯೆಗಳು ಇರ್ಬೋದು. ಸೊ ಆವಾಗ ನಾವು ಸಿಕ್ಕಿ ಬೀಳ್ತೇವೆ. ಸೊ ಅದು ನಮಗೆ ಸಮಸ್ಯೆ ಬರ್ತದೆ. ಅದಕ್ಕೋಸ್ಕರ ಜಾಗ ಖರೀದಿಸುವ ಮುಂಚೆ ಯಾವುದೆಲ್ಲ ದಾಖಲೆಗಳನ್ನು ನಾವು ಗಮನಿಸಬೇಕಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಾದಮೇಲೆ ಮುಂದಿನ ವಿಡಿಯೋದಲ್ಲಿ ನಾನು ಆ ದಾಖಲೆಗಳ ಬಗ್ಗೆ ವಿವರಣೆ ಕೊಡ್ತಾ ಹೋಗ್ತೇನೆ ಒಂದೊಂದಾಗಿ. ಸೊ ಈ ಒಂದು ವಿಡಿಯೋದಲ್ಲಿ ಯಾವೆಲ್ಲ ದಾಖಲೆಗಳು ವೆರಿ ಇಂಪಾರ್ಟೆಂಟ್ ಅಂತ ನಾವು ಆ, ತಿಳ್ಕೊಳ್ಳೋಣ. ಜಾಗಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಜಮೀನು ಖರೀದಿ ಜಮೀನು ಖರೀದಿಸುವಾಗ ಈ ಎಲ್ಲ ಅಂಶಗಳನ್ನು, ಈ ಎಲ್ಲ ದಾಖಲೆಗಳನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕು, ಗಮನಿಸಬೇಕು ಮತ್ತು ವೆರಿಫೈ ಕೂಡ ಮಾಡಿ ನೀವು ಜಾಗವನ್ನು ಖರೀದಿಸಬೇಕಾಗ್ತದೆ. ಅದು ಯಾವುದೆಲ್ಲ ದಾಖಲೆಗಳು ಅಂತ ನಾವು ಒಂದೊಂದಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ, ನೋಡ್ಕೊಳ್ಳಿ. ಪ್ರಮುಖವಾಗಿ ಒಂದು ಆರ್ ಟಿ ಸಿಯನ್ನು ನೀವು ನೋಡಲೇಬೇಕಾಗ್ತದೆ. ಆದಮೇಲೆ ಸೆಕೆಂಡ್ ಒನ್ ಅಕರ್ ಬಂದ್ ಅಂತ ಇದೆ, ಅದರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಮೂರನೇದು ಇ ಸಿ ಅಂತ ಇದೆ, ಅದನ್ನು ನೀವು ಗಮನಿಸಬೇಕಾಗ್ತದೆ. ಇನ್ನೊಂದು ಎಮ್ ಆರ್, ಆಮೇಲೆ ಸೇಲ್ಸ್ ಡೀಡ್, ಮದರ್ ಡೀಡ್ ಅಂತ ಇದೆ. ಮುಂದಿನದು form ten eleven E sketch, survey sketch, ಟಿಪ್ಪಣಿ, ವಂಶವೃಕ್ಷ, ಪಿ ಟಿ ಸಿ ಎಲ್, ಸಾಗುವಳಿ ಚೀಟಿ, ಕಂದಾಯ ರಸೀದಿ. ಇದಿಷ್ಟು ಹದಿನಾಲ್ಕು ದಾಖಲೆಗಳನ್ನು ನೀವು ಸಂಪೂರ್ಣವಾಗಿ ನೋಡ್ಕೊಳ್ಬೇಕಾಗ್ತದೆ. ಸೊ ಈ ಒಂದು ಸಾ ದಾಖಲೆಗಳ ಬಗ್ಗೆ ನಾನು ಒಂದೊಂದು ದಾಖಲೆ ಬಗ್ಗೆ ಒಂದೊಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಆವಾಗ ನಿಮ್ಗೆ ಸಂಪೂರ್ಣವಾಗಿ ಗೊತ್ತಾಗ್ತದೆ. ಆ, ಕೆಲವರಿಗೆ ಇದರ ಬಗ್ಗೆ ಮಾಹಿತಿಗಳು ಇರ್ಬೋದು, ಕೆಲವರಿಗೆ ಆ, ಇರದೇ ಇರ್ಬೋದು. ಸೊ ಸಾಕಷ್ಟು ಮನೆಗಳಲ್ಲಿ ಇಂಥ ಸಮಸ್ಯೆಗಳಿದೆ. ಆ, ಈಗಲೂ ಕೂಡ ಆ, ಕೆಲವೊಂದು ಮನೆಗಳಲ್ಲಿ ಈ ದಾಖಲೆಗಳನ್ನು ಇನ್ನೂ ಕೂಡ ಮಾಡಿಕೊಂಡಿಲ್ಲ. ಯಾರೆಲ್ಲ ಜಮೀನಿದೆ ಅವರು ಇದು ಇದು ನಮ್ಮಲ್ಲಿ ಇದೆ ಇಲ್ಲೋ ಅಂತ ನೀವು ಒಮ್ಮೆ ಚೆಕ್ ಮಾಡಿಕೊಳ್ಳಿ. ಸೊ ಯಾರೆಲ್ಲ ಜಮೀನು ಖರೀದಿಸುವ ಮುಂಚೆ ಈ ಎಲ್ಲ ದಾಖಲೆಗಳನ್ನು ನೀವು ನೋಡ್ಕೊಳ್ಬೇಕಾಗ್ತದೆ ಸ್ನೇಹಿತರೆ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಮಾಹಿತಿಗೆ ಲೈಕ್ ಮಾಡಿ, ಹಾಗೆ ಯಾರಿಗೆಲ್ಲ ಈ ಒಂದು ಮಾಹಿತಿ ಪ್ರಯೋಜನ ಇದೆ ಅವರ ಜೊತೆ ಹಂಚಿಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ಕೂಡ ಶುಭವಾಗಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಬಾಯ್ ಸ್ನೇಹಿತರೆ.